ಶಿಲ್ಪಾ ಶೆಟ್ಟಿ ಒಡೆತನದ ಬ್ಯಾಸ್ಟಿನ್ ಪಬ್ ಎಲ್ಲಿದೆ? ಇಲ್ಲೇ ನಮ್ಮ city centre, heart of the ಸಿಟಿಲಿರೋದು. ಅಲ್ಲಿ ನೋಡಿ, ಅಲ್ಲಿ ಒಂದೊಂದು ದಂಧೆ ಎಲ್ಲ ಗಾಂಜಾ, ಡ್ರಗ್ ಪೆಡ್ಲರ್ಸು, ರೌಡಿಸಮು, ನಿಮಗೆ ಯಾವ್ಯಾವ ಕೆಟ್ಟ ದುಶ್ಚಟಗಳು ಇರಬೇಕೋ ಅದೆಲ್ಲವೂ ಕೂಡ ಆ ಪಬ್ಬಲ್ಲಿ ನಡೆಯುತ್ತೆ. ಸೊ ಈಗ ಅದ್ರ ಮೇಲೆ FIR ಆಗಿದೆ. ಆ FIR copy ನನ್ನ ಹತ್ರ ಇದೆ, ಅದನ್ನು ಸಹ ಓದ್ತೀನಿ. ಪೊಲೀಸ್ ಠಾಣೆ ಕಬ್ಬನ್ ಪಾರ್ಕು. ಕಾಯ್ದೆ ಹಾಗೂ ಕಾಯ್ದೆಗಳು ಯಾವುದಿದು? Karnataka Police Act 1963 under bar S 103, Karibasappa PC 192, ವೃತ್ತಿ ಪೊಲೀಸ್ ಆಫೀಸರು. ಸೊ ನೋಡಿ ಇಲ್ಲಿ A1, Bastin Pub manager, the Bastin Pub manager and staff A1. So 10-12-2025ರಂದು ರಾತ್ರಿ ವಿಶೇಷ ಗಸ್ತು ಕರ್ತವ್ಯಕ್ಕೆ ನೇಮಿಸಿ ಗುಪ್ತ ಮಾಹಿತಿಯನ್ನು ಸಂಗ್ರಹಿಸಿ ಸೂಚಿಸಿ ಅದರಂತೆಯೇ ದಿನಾಂಕ 11-12-2025ರ ರಾತ್ರಿ, ಅಂದರೆ ಬೆಳಗಿನ ಜಾವ 1:30 ಗಂಟೆಯಲ್ಲಿ ಅಂದರೆ ಆ ಒಂದು ವ್ಯಾಪ್ತಿಯಲ್ಲಿ ಈ ಒಂದು ರೆಸ್ಟೋರೆಂಟ್, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇತ್ತು. ಅದರಲ್ಲಿ ಏನೇನು ಗಾಂಜಾ ಅದೆಲ್ಲ ನಡೀತಾ ಇತ್ತು. ಅನಧಿಕೃತವಾಗಿ ಅವಧಿ ಮೀರಿ ಪಬ್ ಆ್ಯಂಡ್ ರೆಸ್ಟೋರೆಂಟನ್ನು ನಡೆಸ್ತಿರುವಂತಹ ಬ್ಯಾಸ್ಟಿನ್ ಪಬ್ ಮ್ಯಾನೇಜರ್ ಹಾಗೂ ಸಂಬಂಧಪಟ್ಟವರ ವಿರುದ್ಧ ಕಾನೂನು ಕ್ರಮವಾಗಿ ಕೊಟ್ಟಂತಹ ದೂರನ್ನು ಪಡೆದು ಠಾಣಾ NCR number 4/2025 ರಂತೆ Bastin Bar and Restaurant manager ಮತ್ತು ಸಂಬಂಧಪಟ್ಟವರ ಮೇಲೆ ದೂರು ದಾಖಲಿಸಿಕೊಂಡಿರುತ್ತಾರೆ. ಆರೋಪಿತರ ವಿರುದ್ಧ ಕಾಲಂ 103 KP Act ಕಾಯ್ದೆ, ಸೊ ಇದರ ಅನುಸಾರವಾಗಿ ದಾಖಲಿಸಿಕೊಳ್ಳಲು ಅನುಮತಿ ನೀಡುವಂತೆ ಕೋರಿ ಮಾನ್ಯ 1ನೇ JMFC traffic court 1 ನ್ಯಾಯಾಲಯ PC 19367 ಅನುಮತಿ ಪಡೆದುಕೊಂಡು Bastin Bar and Restaurant manager ಹಾಗೂ ಸಿಬ್ಬಂದಿಗಳ ವಿರುದ್ಧ ಪ್ರಥಮ ವರ್ತಮಾನ ವರದಿಯನ್ನು ದಾಖಲಿಸುತ್ತಾರೆ. ಸೊ ಈ FIR ಅಲ್ಲಿ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. ಇನ್ನು ನೋಡಿ ಇಲ್ಲಿ, ಬಾಸ್ಟಿನ್ ಪಬ್ಬನ್ನು ಅವಧಿ ಮೀರಿ ತೆರೆದು ರೆಸ್ಟೋರೆಂಟ್ಗೆ ಬರುವ ಗ್ರಾಹಕರಿಗೆ ಹಾಗೂ ಪಬ್ ಆ್ಯಂಡ್ ರೆಸ್ಟೋರೆಂಟ್ ಅನುವು ನೀಡುತ್ತಿರುವುದಾಗಿ ಖಚಿತ ಮಾಹಿತಿ ನೀಡಿದ ಮೇರೆಗೆ ರಾತ್ರಿ ಸುಮಾರು 1:30, ಅಂದರೆ ಆ ಗಂಟೆಯಲ್ಲಿ ಸೆಂಟ್ ಮಾರ್ಕ್ ರಸ್ತೆಯಲ್ಲಿ ಬ್ಯಾಸ್ಟಿನ್ ಪಬ್ಗೆ ಭೇಟಿ ನೀಡಿ ಪರಿಶೀಲಿಸಿ ಪಬ್ನ ಮ್ಯಾನೇಜರ್ ಸರ್ಕಾರ ನಿಗದಿಪಡಿಸಿರುವಂತಹ ಸಮಯವನ್ನು ಮೀರಿ ಅನಧಿಕೃತವಾಗಿ ರೆಸ್ಟೋರೆಂಟನ್ನು ನಡೆಸುತ್ತಿರುವುದನ್ನು ಕಂಡು ಬಂದಿರುತ್ತದೆ. ಆದ್ದರಿಂದ ಸರ್ಕಾರದ ನಿಯಮಗಳನ್ನು ಪಾಲಿಸದೆ ಅವಧಿ ಮೀರಿ ಅನಧಿಕೃತವಾಗಿ ಪಬ್ ಆ್ಯಂಡ್ ರೆಸ್ಟೋರೆಂಟನ್ನು ನಡೆಸುತ್ತಿರುವ ಬ್ಯಾಸ್ಟಿನ್ ಪಬ್ನ ಮ್ಯಾನೇಜರ್ ಮತ್ತು ಸಂಬಂಧಪಟ್ಟವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕೋರಿ ವರದಿಯನ್ನು ನೀಡಿರುತ್ತೇವೆ. ಸೊ ಇವರು ವರದಿಯನ್ನು ನೀಡಿದ್ದಾರೆ. ಅಂದರೆ ಈ ಬ್ಯಾಸ್ಟಿನ್ ಪಬ್ ಇದೆಯಲ್ಲ, ಶಿಲ್ಪಾ ಶೆಟ್ಟಿ ಒಡೆತನದ ಬ್ಯಾಸ್ಟಿನ್ ಪಬ್, ಇಲ್ಲಿ ಒಬ್ರಿಗೊಂದು ನ್ಯಾಯ, ಇನ್ನೊಬ್ರಿಗೊಂದು ನ್ಯಾಯ. ಅಂದರೆ ಈ ಪಬ್ನ ಫಸ್ಟ್ ಕ್ಲೋಸ್ ಮಾಡಿದ್ರೆ ಎಲ್ಲ ಪಬ್ಗಳಿಗೂ ಸರಿಯಾಗುತ್ತೆ. ಇಲ್ಯಾವುದೋ ಜೆಟ್ಲ್ಯಾಗ್ ಪಬ್ಬನ್ನು ಅವಧಿ ಮೀರಿ ಮಾಡಿದ್ದಾರೆ ಅಂತ 15 ದಿನ ಕ್ಲೋಸ್ ಮಾಡಿಸಿದ್ರು. ಆದರೆ ಇವರಿಗೆ ಬಾಸ್ಟಿನ್ ಪಬ್ ಎಲ್ಲಿರೋದು? Cubbon Park, city centre, heart of the ಸಿಟಿಲಿರೋದು. ಅಲ್ಲಿ ಅವಧಿ ಮೀರಿ ಇವರು ಏನೇ ಮಾಡಿದ್ರು ಕೂಡ ನೋ ಆ್ಯಕ್ಷನ್. ನೂರಾರು ಅದರ ವಿರುದ್ಧ ಕಂಪ್ಲೇಂಟ್ ಬಂದರೂ ಕೂಡ ನೋ ಆ್ಯಕ್ಷನ್.